Welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಮಸ್ತಾಗಿರೋ ಡ್ಯಾನ್ಸ್ ನೋಡ್ರಿ. ನಾಯಿ ಜೊತೆಗೆ ಡ್ಯಾನ್ಸ್ ಮಾಡಕತ್ತಾರ. ಅದು ನೀವು ಡ್ಯಾನ್ಸ್ ನೋಡಿ ನೋಡಿ ನೋಡಿ. ಅದೇ ನಾನು ಹಿಂದಿನ ಬ್ಲಾಗ್ನ ಹೇಳಿದ್ನಲ್ಲ, ಫೈರ್ ಕ್ಯಾಂಪ್, ಸೊ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿ. ಸೊ ನೋಡ್ರಿ, ಇವರಿಬ್ಬರು ಒಂದು ಜೋಡಿ ಡ್ಯಾನ್ಸ್ ಆಯಿತು. ಸೊ ನೆಕ್ಸ್ಟ್ ಒಂದು ಜೋಡಿ ಹೋಗ್ತಾಯಿತ್ತು ನೋಡ್ರಿ ಈಗ. ಸೊ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಬೆಂಕಿ ಕಾವು ಕಾಸ್ಕೊಂಡು ಅದಾದಮೇಲೆ ಒಂದೊಂದು ಕಪಲ್ ಕಪಲ್ ಡ್ಯಾನ್ಸ್ ಥರ ಮಾಡಿರಿ ಅಂತ ಹೇಳಿ ಅವರಿಬ್ಬರದ್ದು ಆತು. ಅವರಿಬ್ಬರದ್ದು ಆದಮೇಲೆ ಇವರಿಬ್ಬರು ಡ್ಯಾನ್ಸ್ ಮಾಡಿದರು. ಸೊ ನಾನಂತೂ ಕ್ಯಾಮ್ರಾಮ್ಯಾನ್ ಆಗಿ ಸುಮ್ಮ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂಡಿದ್ದೆ. ಇನ್ನು ಇವರೆಲ್ಲರೂ ವೀಕ್ಷಕರಾಗಿ ನೋಡ್ತಾಯಿದ್ರು ಇವರೆಲ್ಲ ಡ್ಯಾನ್ಸ್. ಅದ್ರಾಗ ಈ ಪ್ರವೀಣ್ ಅಣ್ಣ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾನೆ, ಹಾಗಾಗಿ ಡ್ಯಾನ್ಸ್ ಹೇಳ್ಕೊಡಕ್ಕೆ ಕುಂತಿದ್ದ ಹೆಂಡ್ತಿಗೆ. ಆಕಿ ನಾವಲ್ಲಪ್ಪ ಯಪ್ಪ ವಲ್ಲಪ್ಪ ಯಪ್ಪ ಅನ್ಕಂತ ಮಾಡಕ್ಕೆ ಕುಂತ್ಲು. ಥರ ವಿಡಿಯೋ ಚೆನ್ನಾಗಿ ಬಂತು. ಇಲ್ಲಿ ಹಿಂದೆ ಮರಕ್ಕೆಲ್ಲ ಏನು ಲೈಟಿಂದ ಒಂಥರ ಸರ ಹಾಕಿದ್ರಲ್ಲ, ಅದೊಂಥರ ಚೆನ್ನಾಗಿ ವಿಡಿಯೋದಾಗ ಕಲರ್ ಕಲರ್ ಚೇಂಜ್ ಆಗೋದಕ್ಕೂ ಅದಕ್ಕೂ ವಿಡಿಯೋ ಚೆನ್ನಾಗಿ ಬಂತು ಒಂಥರ. ಇಲ್ಲಿ ಚೆನ್ನಾಗಿತ್ತು ಒಟ್ಟಲ್ಲಿ ಒಂಥರ. ನೈಟಲ್ಲಿ ಟೈಮ್ ಸ್ಪೆಂಡ್ ಆಗೋದೇ ಗೊತ್ತಾಗಲಿಲ್ಲ. ಎಲ್ಲ ಅಂದರೆ ಒಂದು ಒಂದು ರೌಂಡ್ ಜರ್ನಿ ಮಾಡ್ಕೊ ಬಂದ್ವಲ್ಲ, ಅಲ್ಲೆಲ್ಲ ಹೋಗಿ ಸನ್ಸೆಟ್ ಎಲ್ಲ ನೋಡಿದ್ವಲ್ಲ, ಆ ಖುಷಿ ಒಂದಿತ್ತು. ಸೊ ಊಟ ಗೀಟ ಮಾಡಿ ಒಂದು ಸ್ವಲ್ಪ ಚಳಿ ಅಂತ ಅನಿಸ್ತಾ ಇತ್ತಲ್ಲ, ಸೊ ಹಂಗಾಗಿ ಆ ಬೆಂಕಿ ಮುಂದೆ ಕುತ್ಕೊಂಡ್ವಿ. ಆ ಟೈಮಲ್ಲಿ ಏನಾದ್ರು ಒಂದು ಎಂಟರ್ಟೈನ್ಮೆಂಟ್ ಇರಲಿ ಅಂತ ಹೇಳಿ, ಸೊ ಅವ್ರು ಇವ್ರು ಅಂಥೇಳಿ ಕಪಲ್ ಕಪಲ್ ಡ್ಯಾನ್ಸ್ ಮಾಡೋಣ ಅನ್ನೋ ಒಂದು ಒಂದು ಹಂಗೆ ಒಂದು ಥಾಟ್ ಬಂತು. ಸೊ ಆ ಟೈಮಲ್ಲಿ ಫಸ್ಟಿಗೆ ಒಂದು ಕಪಲ್ ಡ್ಯಾನ್ಸ್ ಮಾಡಿದಂತೂ ನೀವು ನೋಡಿದ್ರಿ. ಸೊ ಇದೊಂದು ಕಪಲ್ ಒಂದು ಡ್ಯಾನ್ಸ್ ಮಾಡ್ತಾಯಿತ್ತು. ನಾನು ನನಗೆ ಚಳಿಗಂತೂ ನಾನು ಬೆಂಕಿ ಬಿಟ್ಟು ಸರದಾಡಿದ್ದೆ ಇಲ್ಲ, ಹಂಗಾಗಿ ಬೆಂಕಿ ಮುಂದೆ ಕುತ್ಕೊಂಡಿದ್ದೆ. ಥರ ಟೈಮ್ ಪಾಸ್ ಆತು. ಇನ್ನೂ ಒಂದು ಎಂಟರಿಂದ ಒಂದು ಒಂಬತ್ತುವರೆ ಹತ್ತು ಗಂಟೆ ಮಟನೂ ಎಲ್ಲರ ಡ್ಯಾನ್ಸು ಎಲ್ಲ ಒಂಥರ ಚೆನ್ನಾಗಿ ಅನಿಸ್ತು. ಆಮೇಲೆ ಇನ್ನೇನು ಒಂದು ಗ್ರೂಪ್ ಡ್ಯಾನ್ಸ್ ಮಾಡಿಬಿಡಣ್ರಿ ಎಲ್ಲರೂ ಸೇರಿ ಅಂತಂದು ಬೆಂಕಿನೂ ಒಂದು ಸ್ವಲ್ಪ ಆಲ್ರೆಡಿ ಖಾಲಿ ಆಗಕ್ಕೆ ಬಂದುಬಿಟ್ಟಿತ್ತು ಅದು. ಮತ್ತು ಇನ್ನೊಂದಿಷ್ಟು ನೋಡ್ರಿ, ರಾಜು ಕಟ್ಗೆ ಹಾಕಿ ಹಾಕಿ ಅವರು ಡೀಸೆಲ್ ತಂದು ಇಟ್ಟಿದ್ರು. ಆ ಡೀಸೆಲ್ ಖಾಲಿ ಮಾಡೋ ಮಟ್ಗೂ ಬಿಡಂಗಿಲ್ಲ ಅನ್ನೋ ಒಂದು ಶಪಥ ಗೈದ್ಬಿಟ್ರು. ಹಂಗೆ ವಿಡಿಯೋ ಫೈನಲ್ವರೆಗೂ ಅದೇನಂದರೆ ಅದು ಸ್ವಲ್ಪ ಕಟ್ಟಿಗೆ ಯಾರತ್ಲೇನ ಬೆಂಕಿ ಹೋಗ್ತಾನೇ ಇತ್ತು. ಸೊ ಹಂಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಒಂದು ಕಪಲ್ಸ್ ಡ್ಯಾನ್ಸ್ ಎಲ್ಲ ಆದಮೇಲೆ ಒಂದು ಫೈನಲಿ ಗ್ರೂಪ್ ಡ್ಯಾನ್ಸ್ ಮಾಡಿಬಿಡೋಣ ಎಲ್ಲರೂ ಸೇರ್ಕೊಂಡು ಅಂಥೇಳಿ ಆ ಚಳಿಗೂ ಆ ಫೈಯರ್ ಆ ಬೆಂಕಿಗೂ ಒಂಥರ ಮಸ್ತ್ ಒಂಥರ ಏನೋ ಬಿಸಿ ಬಿಸಿ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗಾಗಿ ಎಲ್ಲರೂ ಸೇರಿ ಒಂದು ಸ್ವಲ್ಪ ಡ್ಯಾನ್ಸ್ ಮಾಡಿದ್ವಿ. ಆ ಸಾಂಗ್ಗಳಿಗೆ ಏನಂದರೆ ತಕ್ಕಂಗನ ಸಾಂಗ್ಗಳು ಹಾಕ್ಯಂಡು ಹಾಕ್ಯಂಡು ಡ್ಯಾನ್ಸ್ ಮಾಡಾಕತ್ತಿದ್ವಿ. ಬಟ್ ಬ್ಯಾಕ್ಗ್ರೌಂಡ್ ಆ ಸಾಂಗ್ಗಳೆಲ್ಲ ಹಾಕ್ಬಿಟ್ರೆ ಕಾಪಿರೈಟ್ ಎತ್ಕೊಬಿಡ್ತೈತೆ ಅದು. ಹಾಗಾಗಿ ನಾವು ಸಾಂಗ್ಗಳೆಲ್ಲ ಮ್ಯೂಟ್ ಮಾಡಿ ಜಸ್ಟ್ ನಾನು ವಾಯ್ಸ್ ಕೊಡಾಕತ್ತೇನೆ ನೋಡ್ರಿ. ಹಾಂ, ಏನಾಗಿತ್ತು ಅಂತ ಹೇಳಿದ್ರೆ ಫುಲ್ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಹಿಂದಿನ ದಿನ ನೈಟ್ ನಿದ್ದಿನೇ ಇದ್ದಿದ್ದಿಲ್ಲ, ಆಮೇಲೆ ಇಡೀ ದಿನ ಒಂದು ಹೋಗಿ ಬಂದಿದ್ದೆಲ್ಲ, ಅಲ್ಲಿ ಇಲ್ಲಿ ಓಡಾಡಿದ್ವಲ್ಲ. ಸೊ ಒಂಥರ ಚಳಿಗೆ ಮೇಲ್ಗಡೆ ಒಂದು ಗುಡ್ಡ ಒಂದು ಹತ್ಬಿಟ್ಟಿದ್ವಲ್ಲ, ಆ ಚಳಿ ಒಂಥರ ಕಿವಿ ಒಳಗೆ ಗುಯ್ ಗುಯ್ ಅಂತ ಇತ್ತು. ಹಾಗಾಗಿ ಒಂದು ಸ್ವಲ್ಪ ಬೆಂಕಿ ಮುಂದೆ ಒಂಥರ ಕಾವು ಚೆನ್ನಾಗಂತ ಅನಿಸ್ತಿತ್ತು. ನಾಯಿ ಒಂದು ಫುಲ್ ರೌಂಡ್ ನಾವು ಹೆಂಗೆ ಹೆಂಗೆ ಹೊಡಿತೀವಿ ಹಂಗಂಗೆ ಅದನ್ನು ಕೂಡ ನಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡತ್ತಿತ್ತು ನೋಡ್ರಿ. ಮಾತ್ರ ಫೈಯರ್ ಕ್ಯಾಂಪ್ ಚೆನ್ನಾಗಿತ್ತು, ಚೆನ್ನಾಗಿ ಕೊಟ್ಟರು ಮಾತ್ರ. ಇದು ಏನು ಹೋಮ್ ಸ್ಟೇ ಚೆನ್ನಾಗಿದೆ. ನಾವು ಎಷ್ಟು ಕಟ್ಗೆ ವೇಸ್ಟ್ ಮಾಡಿದ್ವಿ ಪಾಪ ಅವರಿಗೆ. ಎಷ್ಟೊತ್ತು ಮಟ ಒಂದು ಹತ್ತುವರೆ ಹನ್ನೊಂದು ಗಂಟೆ ಮಟನೂ ಇದು ಫೈರ್ ಬರ್ತಾನೆ ಇತ್ತು, ಬೆಂಕಿ ಉರಿತಾನೆ ಇತ್ತು. ಒಟ್ಟಲ್ಲಿ ಚೆನ್ನಾಗಂತ ಅನ್ನಿಸ್ತು. ಫೈರ್ ಕ್ಯಾಂಪು ಮತ್ತು ಈ ಟ್ರಿಪ್ಪು ಒಂಥರ ಚೆನ್ನಾಗಿತ್ತು. ಹೋಗಲಿಲ್ಲ ಅಂದಿದ್ರೆ ಮಿಸ್ ಮಾಡ್ಕೊತಿದ್ದೆ. ಎಲ್ಲರಿಗೂ thank you, thank you so much. ನೋಡ್ರಿ, ಎಲ್ಲರೂ ಸೇರ್ಕೊಂಡು ಮಸ್ತ್ ಡ್ಯಾನ್ಸ್ ಮಾಡಿದ್ವಿ. ಭಾಳ ದಿನ ಆಗ್ಬಿಟ್ಟಿತ್ತು ನಾವು ಕೂಡ ಹಿಂಗೆ ಗಂಡ ಹೆಂಡ್ತಿ, ನಾನು ರಾಜು ಇಬ್ಬರೂ ಡ್ಯಾನ್ಸ್ ಮಾಡಿನ ಭಾಳ ದಿನ ಆಗೋಗ್ಬಿಟ್ಟಿತ್ತು. ಈ ಥರ ಎಲ್ಲರೂ ಸೇರಿಕೊಂಡಾಗ ಒಂಥರ ಮೈ ಮನಸ್ಸು ಬಿಚ್ಚಿ ಕುಣಿಯೋದು ಅದೊಂಥರ ಆ್ಯಕ್ಚುಲಿ ಅದ್ರದ್ದು ವ್ಯಾಯಾಮನೂ ಆದಂಗೆ ಆಕತಿ, ಒಂಥರ ಮನಸ್ಸಿಗೂ ಖುಷಿ ಆಕತಿ, ಹೆಲ್ತಿಗೂ ಒಳ್ಳೇದು ಅಂತಲೇ ಹೇಳ್ತಾರೆ. ಏನು ಬಾಡಿ ಒಳಗಿರೋ ಪಾರ್ಟ್ಸ್ಗಳೆಲ್ಲವೂ ಏನಂತ ಹೇಳಿದ್ರೆ ನಾವು ಒಂದು ವಾಕಿಂಗ್ ಮಾಡೋಂಗಿಲ್ಲ, ಏನೂ ಮಾಡೋಂಗಿಲ್ಲ ಜಾಸ್ತಿ. ಇಲ್ಲಿ ಟೈಲ್ಸಿಗೂ ಅದಕ್ಕೂ ಕಾಲೆಲ್ಲ ಹಿಡ್ಕೊಂಡಂಗೆ ಆಗ್ಬಿಟ್ಟಿರ್ತವೆ. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ಒಂದು ಎರಡು ತಾಸು ಡ್ಯಾನ್ಸ್ ಮಾಡಿದ್ವಿ ಏನೋ ನಾವು. ಸೊ ಎರಡು ತಾಸಲ್ಲಿ ಜಾಯಿಂಟ್ಸ್ಗಳೆಲ್ಲ ಫ್ರೀ ಆಗಿಬಿಟ್ಟು ನೋಡ್ರಿ, ಹಂಗೆ ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಒಟ್ಟಲ್ಲಿ ಒಂಥರ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ ನೋಡ್ರಿ ಎಲ್ಲರೂ ಸೇರ್ಕೊಂಡು. ಇಲ್ಲಿ ನೋಡ್ರಿ ರಾಜು ಫುಲ್ ರೌಂಡ್ ಹಾಕ್ಯಂತ ಬರೇ ಏನು ಅದನ್ನು ಡೀಸೆಲ್ ಖಾಲಿ ಮಾಡೋ ಮಟ್ಟನು ಬಿಡಂಗಿಲ್ಲ ಏನು. ಚೆನ್ನಾಗಿ ಉರಿದಿಲ್ಲ ಮತ್ತು ಹೋಗ್ಬಿಟ್ಟಿತ್ತಲ್ಲ ಅಂತೇಳಿ ಸುಮ್ಮನೆ ಹಂಗೆ ಹಾಕ್ತಾನೇ ಇದ್ರು. ಚೆನ್ನಾಗಿ ಬಿಸಿ ತಾಗಲಿ ಅಂತ ಚಳಿ ಭಯಂಕರ ಅನಿಸ್ತಾ ಇತ್ತು. ಹಾಗಾಗಿ ಬಿಸಿಲು ಚೆನ್ನಾಗಿ ಬರಲಿ, ಸ್ವಲ್ಪ ದೂರ ನಿಂತರು ಅಂಥೇಳಿ. ಆಮೇಲೆ ಸತೀಶಣ್ಣ ಬಂದು ಜಾಯ್ನ್ ಆದ್ರು ನೋಡ್ರಿ. ಇವ್ರು ನಾವೆಲ್ಲ ಒಂದೊಂದು ಕಪಲ್ಸ್ ಆದ್ರೆ ಇವ್ರು ಸತೀಶಣ್ಣ ಒಬ್ರು ಬ್ಯಾಚುಲರ್, ಇನ್ನೊಂದು ಅಶೋಕ ಅಂಥೇಳಿ. ಅವನು ನೀವು ಮಾಡ್ರಕ್ಕ ಡ್ಯಾನ್ಸ್ ಅಂತೇಳಿ ಹೋಗಿ ಊಟ ಮಾಡಿ ಮಕ್ಕಂಡ ಬಿಟ್ಟ ಅವನು.
ಹಾಗಾಗಿ ನಾವೆಲ್ಲರೂ ಸೇರ್ಕೊಂಡು ಒಂದು ಒಂದು ರೌಂಡ್ ಫುಲ್ ಎಲ್ಲರೂ ಡ್ಯಾನ್ಸ್ ಗೀನ್ಸ್ ಮಾಡ್ಕೊಂಡು, ಬಟ್ ಸಪ್ರೇಟಾಗಿನೇ ಹಾಕಿದ್ರಾಯ್ತು ಇದನ್ನು ಅಂಥೇಳಿ. ಸೊ ನಾನು ಯಾವ ಬ್ಲಾಗ್ನಾಗೂ ಇದನ್ನ ಎಡಿಟ್ ಮಾಡ್ಕೊಳ್ಳಿಲ್ಲ. ಇದೇನೇ ಒಂದು ಅಂದ್ರೆ ಹತ್ತು ನಿಮಿಷದ ಒಂದು ಎರಡು ತಾಸಿನ ಮಟನೂ ಮಾಡಿದ್ವಲ್ಲ, ಸೊ ಹಂಗಾಗಿ ಒಂದು ಹತ್ತು ಹನ್ನೆರಡು ನಿಮಿಷದ್ದೇ ಇತ್ತು. ಸೊ ಮೋಸ್ಟ್ಲಿ ಇದು ಒಂದು ಹತ್ತು ಹತ್ತು ಹನ್ನೆರಡು ನಿಮಿಷದ್ದೇ ಆಗುತ್ತೆ ಅನಿಸುತ್ತೆ. ಸೊ ಲೆಂತಿನೇ ಐತಿ ಸ್ವಲ್ಪ, ಬಟ್ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಲಿಲ್ದಂಗೆ ನೋಡ್ರಿ ನಾವೆಲ್ಲ ಹ್ಯಾಂಗೆ ಡ್ಯಾನ್ಸ್ ಮಾಡಿದ್ವಿ, ಹ್ಯಾಂಗೆ ಎಂಜಾಯ್ ಮಾಡಿದ್ವಿ ಅಂತ ಹೇಳಿ. ಸೊ ನೀವು ಕೂಡ ಎಲ್ಲರೂ ಟ್ರಿಪ್ಪಿಗೆ ಹೋದಾಗ ಇದೇ ಥರನೇ ಎಂಜಾಯ್ ಮಾಡಿರಿ. ಈ ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಯಾರಾರ ನನ್ನ ವಿಡಿಯೋ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡ್ದೆ ಏನಾರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡ್ರಿ ಎಲ್ಲರೂ ಹೆಂಗೆ ಮಸ್ತ್ ಡ್ಯಾನ್ಸ್ ಮಾಡಾಕತ್ತೇವೆ ನೋಡ್ರಿ. ಸೊ ನಾವು ಯಾವಾಗ ಲಾಸ್ಟ್ ಟೈಮ್ ಡ್ಯಾನ್ಸ್ ಮಾಡಿದ್ದು ಅಂತ ಹೇಳಿದ್ರೆ ಗೋವಾ ಹೋಗಿದ್ವಲ್ಲ ನಾವು, ಒಂದು ಎರಡು ಸಾವಿರ ಹದಿನಾರನ ಹದ್ ಹದಿನೇಳರಾಗ ಗೋವಾ ಹೋಗಿದ್ವಿ ನಮ್ಮ ಫ್ಯಾಮಿಲಿ ಫುಲ್. ಆವಾಗ ಡ್ಯಾನ್ಸ್ ಮಾಡಿದ್ದು ಈ ಥರ ಮನ್ಸು ಬಿಚ್ಚಿ ಮೈ ಬಿಚ್ಚಿ ಅಂತ ಹೇಳಿದ್ರೆ. ಈಗ ನೆಕ್ಸ್ಟ್ ಅಂತ ಹೇಳಿದ್ರೆ ಇದ ನಾವು ಡ್ಯಾನ್ಸ್ ಮಾಡಿದ್ದು, ಹೌದಿಲ್ಲ?
ಹೌದು ಹೌದು,
ಹ್ಞೂ
ಮಸ್ತಾಗಿ ಏನೋ ಒಂಥರ ಕಪಲ್ಸ್ ಎಲ್ಲ ಸೇರಿಕೊಂಡು ಒಳ್ಳೆ ಟ್ರಿಪ್ ಮಾತ್ರ ಮಜಾ, ಸಖತ್ ಮಜಾ ಇತ್ತು. ಅದರಲ್ಲೂ ಮಡಿಕೇರಿಗೆ ಅಂದ್ರೆ ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಸರಿ ಹೋಗಿದ್ದೀವಿ. ಎಷ್ಟು ಸರಿ ಹೋದ್ರೂ ಏನೋ ಒಂದು ಹೊಸ ಹೊಸ ಪ್ಲೇಸ್ಗಳನ್ನ ನೋಡೋದಾಕೈತಿ.
ಹ್ಞೂ ಹೊಸ ಪ್ಲೇಸ್ ಆಯಿತು ಮತ್ತು ಹೊಸದು ಏನೋ ಒಂದು ಬೇರೆ ನೋಡ್ತಾ, ಅದೇ ಪ್ಲೇಸ್ ನೋಡಿದ್ರೂ ಈಗ ನೋಡಿದ್ದೇವೆ ಅನ್ನೋ ಒಂದು ಫೀಲೇ ಇರ್ತಿರ್ಲಿಲ್ಲ.
ಹಾಂ,
ಅಲ್ಲೊಂದು ಹೊಸದೇ ನೋಡ್ತಾ ಇದ್ದೇವೇನೋ ಅನ್ನೋ ಒಂದು ಫೀಲಲ್ಲೇ ಅದು ನಮಗೆ.
ಮಸ್ತ್ ಮಸ್ತ್ ಮಜಾ ಇರ್ತದೆ ಮಾತ್ರ. ಅದರಲ್ಲೂ ಈ ಕ್ಲೈಮೇಟಲ್ಲಿ ಹೋಗ್ಬಿಟ್ರಂತೂ ಬೆಂಕಿ ಬೆಂಕಿ ಇರ್ತದೆ.
ಹ್ಞೂ
ಬೆಂಕಿ ಹಾಕೊಂಡು ಕುಣ್ಯಾಕದಕ್ಕೆ ಕುಣ್ದಿಲ್ಲ ಅಂತಂದ್ರೆ ನೋಡಲ್ಲಿ ಹಿಂಗೆ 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 ಡೀಸೆಲ್ ಹಾಕ್ತಾ ಇರ್ಬೇಕು, ಕುಣಿತಾ ಇರ್ಬೇಕು.
ಮಾತ್ರ ಇನ್ನೂ ಮಳೆಗಾಲದಲ್ಲಿ ಹೋಗ್ಬೇಕು, ಇನ್ನೂ ಚೆನ್ನಾಗಿರ್ತೈತಿ ಅನಿಸ್ತೈತಿ. ಬಟ್ ತಡ್ಕೋಬೇಕು ಅಷ್ಟೇ ಮನುಷ್ಯರು.
ಅದೇ ಅದು ಒಂದೊಂದು ಕ್ಲೈಮೇಟಲ್ಲಿ ಒಂದೊಂದು ಥರ ಡ್ಯಾ ಇದಿರುತ್ತೆ.
ಹ್ಞೂ
ಮಳೆಗಾಲದಲ್ಲಿ ಹೋದರೆ ಅದೊಂಥರ ಎಕ್ಸ್ಪೀರಿಯೆನ್ಸು, ಚಳಿಗಾಲದಲ್ಲಿ ಹೋದರೆ ಅದೊಂಥರ ಎಕ್ಸ್ಪೀರಿಯೆನ್ಸು, ಬೇಸಿಗೆ ಕಾಲದಲ್ಲಿ ಹೋದರೆ ಅದು ಇನ್ನೂ ಬೇರೆ ಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಅದು ಒಂಥರ. ನಾನು ಆ ಮೂರು ಸೀಸನ್ಗೂ ನಾನು ಅಟೆಂಡ್ ಮಾಡಿದ್ದೀನಿ.
ಹೋಗಿದ್ವಿ, ಬೇಸಿಗೆಯಲ್ಲೂ ಹೋಗಿದ್ದೇವೆ ಆ್ಯಕ್ಚುಲಿ. ಅದ ಇವ್ರು ಇದು ತ್ರೀ ಟೈಮ್ಸ್ ಹೋಗ್ತಾ ಇರೋದು. ಬಟ್ ನಾನು ಬೇಸಿಗೆಯಲ್ಲಿ ಹೋಗಿದ್ದೆ. ನಮ್ಮ ಫ್ಯಾಮಿಲಿ, ಅಮ್ಮನ ಫ್ಯಾಮಿಲಿ ಒಟ್ಟಿಗೆ, ನಮ್ಮ ಅಕ್ಕ, ನಮ್ಮ ತಮ್ಮ, ನಮ್ಮಮ್ಮ, ಅವ್ರ ಹೆಂಡತಿ ಎಲ್ಲ ಸೇರ್ಕೊಂಡು ಬೇಸಿಗೆ ಟೈಮಲ್ಲಿ ಹೋಗಿದ್ವಿ. ಸೊ ಈಗ ಈ ಫ್ರೆಂಡ್ಸ್ ಜೊತೆಗೆ ಈ ಚಳಿಗಾಲದಲ್ಲಿ ಹೋಗಿ ಬಂದ್ವಿ. ಸೊ ಆ ಚಳಿಗಾಲದ ಹೊಡೆತ ಏನಾಗಿದೆ ಅಂತ ಹೇಳಿದರೆ ನನಗೆ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕಾಗ್ತಿಲ್ಲ ಅಷ್ಟು. ಅಲ್ಲಿ ಹೋಗಿ ಬಂದಾಗ ಎಂಜಾಯ್ ಮಾಡಿದಾಗ ನನಗೆ ಆ ಫೀಲ್ ಗೊತ್ತಾಗಲಿಲ್ಲ. ಈಗ ಅನ್ನಿಸ್ತೈತಿ. ಅದ್ರಾಗೂ ಈ ಬೆಂಗಳೂರು ಕ್ಲೈಮೇಟೂ ಭಯಂಕರ ಚಳಿ ಆಗ್ತೈತಿ. ಸೊ ಅದು ಅಲ್ಲಿ ಹೋಗಿ ಬಂದಿದ್ದು ಅವಾಗಿಂದೆಲ್ಲ ಈಗ ಹೊಡಿತೈತಿ ಅಂತ ಅನ್ನಿಸ್ತೈತಿ. ಅಷ್ಟು ಕೋಲ್ಡು, ಅಷ್ಟು ಒಂಥರ ತಲೆ ಎಲ್ಲ ನನಗೆ ಅಷ್ಟು ಹುಷಾರಿಲ್ದಂಗೆ ಆಗೋಗ್ಬಿಡ್ತು. ಅಷ್ಟು ಎಂಟರ್ಟೈನ್ಮೆಂಟ್ ಮಾಡಿ ಬಂದ್ವಿ. ಈಗ ಇಲ್ಲಿ ಈ ನಮ್ನಿ ಮಲ್ಗೋ ಥರ ಆಗ್ಬಿಟ್ಟೈತೆ ನೋಡ್ರಿ. ಒಳ್ಳೆ ಚೆನ್ನಾಗಿ ಅನ್ನಿಸ್ತು. ಅಣ್ಣ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾನೆ, ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾನೆ ಪ್ರವೀಣ್ ಅಣ್ಣ ಅಂಥೇಳಿ. ಸೊ ಹಿಂಗೆ ಮಾಡ ಹಿಂಗೆ ಮಾಡವ ಅಂತ ಹೇಳ್ಕೊಡ್ತಾ ಇದ್ದ ಡ್ಯಾನ್ಸ್ನ.
ಅವನಿಗೆ ಸ್ಟೆಪ್ಸು ಚೆನ್ನಾಗಿ ಬರ್ತವೆ, ತುಂಬ ಚೆನ್ನಾಗಿ ಮಾಡ್ತಾನೆ. ಸೊ ಹಂಗಾಗಿ ಇವರೆಲ್ಲರಿಗೂ ಡ್ಯಾನ್ಸ್ ಮಾಡಿ ಸುಸ್ತಾಯಿತು ಅಂತ ಕುತ್ಕೊಂಡ್ರು. ಬಟ್ ನನಗೆ ಯಾಕೋ ಅಪ್ಪ, ನಾನು ಎಲ್ಲರಿಗೂ ಮೊದಲೇ ನಾನು ಸುಸ್ತಾಗಿ ಕುತ್ಕೊಳ್ಳೋದು, ಅಷ್ಟು ನಾನು ವೀಕ್ ಇದ್ದೇನೆ ವೀಕ್ ಇದ್ದೇನೆ ಅಂತ ಇದ್ದ ರಾಜು. ಬಟ್ ನಾ ಅವರೆಲ್ಲರೂ ಕುತ್ಕೊಂಡ್ರು, ನಾನು ಕುಂದಿರಲಿಲ್ಲ, ಹೇಳ್ಕೊಡ್ತಾಯಿದ್ರು, ನಾನು ಈ ಥರ ಮಾಡ್ತೀನಿ, ನೀನು ಈ ಥರ ಮಾಡು ಅಂತ ಹೇಳಿ ಅಣ್ಣ ಡ್ಯಾನ್ಸ್ ಹೇಳ್ಕೊಡ್ತಾಯಿದ್ರು. ನೋಡೋಣ ತಗೋರಿ ಅಣ್ಣ, ನಾನಾ ನೀನಾ ಅನ್ನೋ ಒಂದು ಪಂದ್ಯ ಕಟ್ಟಿ ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ನಾನು ಸ್ಟೆಪ್ ಹಾಕ್ತಾನೆ ಇದ್ದೆ. ಎಲ್ಲ ಥರ ಮಾಡ್ಕೊಬಂದು ಒಂದು ಭರತನಾಟ್ಯ ಸ್ಟೈಲ್ ಒಂದು ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದೆಲ್ಲ ಆದಮೇಲೆ ಸತೀಶ್ ಅಣ್ಣ ಅಂತ ನೋಡ್ರಿ, ಇವ್ರು ಆ್ಯಕ್ಚುಲಿ ಇವ್ರದ್ದೇ ಕಾರ್ ನಾವು ತೊಗೊಂಡೋಗಿದ್ದು. ಈ ಮನುಷ್ಯ ಹೆಂಗಪ್ಪ ಅಂತ ಹೇಳಿದರೆ, ನೀ ಏನವ ಏನಪ್ಪ ಅಂತ ಅಂದ್ರೂ ಹ್ಞೂ ಏನ್ರಿ ಏನ್ರಿ ಅಂತ ಕೇಳ್ತಾನೆ ಹೊರತು ಯಾಕವ್ವ ಅಂತ ತಿರುಗಿ ಒಂದು ಮಾತಾಡಲ್ಲ ಅಂತ ಒಳ್ಳೆ ಸಂದು ಮನುಷ್ಯ ಸತೀಶ್ ಅಣ್ಣ ಅಂತ ಹೇಳಿ. ನಾವು ಇದೇ ಫಸ್ಟ್ ನಾನು ಸತೀಶ್ ಅಣ್ಣನ ಜೊತೆ ಟ್ರಿಪ್ಪಿಗೆ ಹೋಗಿದ್ದು. ಹೆಂಗೋ ಏನೋ ಅಂತ ಅಂದ್ಕೊಂಡಿದ್ದೆ. ಅಣ್ಣ ಮಾತ್ರ ನಿಜವಾಗ್ಲೂ ತುಂಬ ಒಳ್ಳೆಯವನದಾನ. ಏನಂದ್ರೂ ಸತಿಗೆ ನಾನು ವಾಮಿಟ್ ಮಾಡೋ ಹೊಡ್ತಕ್ಕೆ ಯಾರಿಗೂ ಎಲ್ಲರಿಗೂ ಎಲ್ಲಿ ಹಿಂಸೆ ಆಕತ್ತೋ, ಅವ್ನ ಕಾರ್ ಎಲ್ಲಿ ಹಾಳಾಕತ್ತೋ ಅಂತ ಹೇಳಿ ನಾನು ಟೆನ್ಷನ್ ಮಾಡ್ಕೊತಿದ್ದೆ. ನೀನೇನು ಟೆನ್ಷನ್ ಮಾಡ್ಕೊಬೇಡವ, ನಿನಗೆ ಎಲ್ಲಿ ಮಾಡ್ಬೇಕು ಅನಿಸ್ತೈತೆ ವಾಮಿಟ್ ಅಲ್ಲಿ ಮಾಡು, ನಾನು ಕಾರ್ ನಿಲ್ಲಿಸ್ತೀನಿ, ನೀನು ಏನು ಅನ್ಕೊಳಕ್ಕೆ ಹೋಗಬೇಡ ಅಂತ ಹೇಳಿ ಎಷ್ಟು ಫ್ರೀಯಾಗಿ ಮಾತಾಡ್ದ ಅಣ್ಣ, ಬಾಯಿ ತುಂಬ ಮಾಡವ ಅಂತ ಹೇಳಿ ಥರ ಚೆನ್ನಾಗಿ ಮಾತಾಡ್ಸಿದ ಅಣ್ಣ. ಅದಾದಮೇಲೆ ಅಣ್ಣ ಇವರು ಪ್ರವೀಣ್ ಅಣ್ಣ ನೋಡ್ರಿ, ನನ್ನ ತಂಗಿಯ ಮದುವೆ ಜೋರು ಜೋರು ಜೋರು, ಎಲ್ಲರೂ ಸುಸ್ತಾಗಿ ಕುತ್ಕೊಂಡ್ರಲ್ಲ, ಸೊ ನಾವು ಮೂರು ಜನ ಮಾಡ್ತಾ ಇದ್ವಿ ಅಂತ ಆ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡಿದ್ರು. ಆವಾಗ ರಾಜುನ ಕರೆಸಿ ನಮ್ಮ ತಂಗಿ ಮದುವೆ ಅಂತ ಹೇಳಿ ಸಾಂಗ್ ಬಂತಲ್ಲ, ಆ ಟೈಮಲ್ಲಿ ಒಂಥರ ಇಬ್ಬರು ಅಣ್ಣಂದ್ರು ಸೇರಿ ರಾಜುಗೆ ಮದುವೆ ಮಾಡಿಕೊಡೋ ಥರ ಒಂದು ಸಾಂಗ್ ಡ್ಯಾನ್ಸ್ ಮಾಡ್ತಾಯಿದ್ರು ನೋಡ್ರಿ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಸೊ ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ವಿಡಿಯೋ ನೋಡ್ತಿದ್ದೀರಾ ಬಟ್ ಯಾ ಲೈಕ್ ಒತ್ತಕ್ಕೆ ಯಾಕೋ ಹಿಂಸೆ ಮಾಡ್ಕೊತಾ ಇದ್ದೀರಾ, ಲೈಕ್ ಒತ್ತೋದ್ರಿಂದ ನಿಮ್ಮ ಬೆರಳಿಗೂ ಒಂದು ಎಕ್ಸಸೈಸ್ ಆಕತಿ. ಸೊ ನೋಡ್ರಿ, ವಿಚಾರ ಮಾಡಿರಿ. ಅದೇ ಅದೇ ಕಂಟಿನ್ಯೂ ಸಾಂಗ್ ಆಗ್ತಾಯಿತ್ತು. ಅಣ್ಣ ಅದರಲ್ಲಿ ಮುತ್ತಣ್ಣ ಪೀಪಿ ಊದುವ ಮ್ಯೂಸಿಕ್ ಬರ್ತೈತಲ್ಲ, ಆ ಮ್ಯೂಸಿಕ್ಕಿಗೆ ಬಾಟ್ಲ್ ಹಿಡ್ಕೊಂಡು ಸೊ ಆ ಥರ ಏನೋ ಪೀಪಿ ಊದೋ ಥರ ಮಾಡ್ತಾಯಿದ್ರು. ಒಟ್ಟಲ್ಲಿ ಎಂಟರ್ಟೈನ್ಮೆಂಟ್ ಸಖತ್ತಾಗಿತ್ತು. ಮಡಿಕೇರಿ ಟ್ರಿಪ್ ಅಂತ ಹೇಳಿದರೆ ನಾನು ಎಷ್ಟು ಒಂದು ದಿನ ವಾಮಿಟ್ ಮಾಡಿ ಸುಸ್ತು ಮಾಡ್ಕೊಂಡು ಅದರದ್ದು ಡಬ್ಬಲ್ ನನಗೆ ಖುಷಿ ಎಂಟರ್ಟೈನ್ಮೆಂಟು ಸಿಕ್ತು, ಒಂಥರ ಚೆನ್ನಾಗಿತ್ತು ನೋಡ್ರಿ. ಸೊ ಇವರು ಅಣ್ಣಂದ್ರು ಇಬ್ಬರು ಕೂಡ ನನಗೆ ನಿಜವಾಗ್ಲೂ ನಾ ಏನು ಅನ್ಕೊತಾರೆ ಅಂತಲೇ ಅವ್ರು ಕರೆದಾಗ ನಾನು ಒಲ್ಲಣ ಒಲ್ಲಣ ಅಂತಲೇ ಅಂದಿದ್ದೆ. ಬಟ್ ಅವ್ರು ಏನೂ ಅಂದ್ಕೊಳ್ಳೇ ಇಲ್ಲ ಪಾಪ, ಅವ್ರು ಭಾಳ ಹಿಂಸೆ ಮಾಡ್ಕೊಂಬಿಟ್ರು. ಅಯ್ಯೋ ನೀನು ಹಿಂಗೆ ಆಕತ್ತಲ್ಲವ, ಇಷ್ಟು ವಾಮಿಟ್ ಆಕತ್ತಲ್ಲವ ಅಂತ ಹೇಳಿ ಅಂತ ಇದ್ರು ಹೊರತು ನಾನು ಒಂಚೂರು ಬೇಜಾರು ಮಾಡ್ಕೊಳ್ಳಿಲ್ಲ. ಅವ್ರು ನನಗೆ ಆಗೋದು ನೋಡಿ ಇಬ್ಬರು ಪಾಪ ಮೂರು ಜನ ಅಣ್ಣಂದರು ಹಾಗೆ ಮಾಡ್ಕೊತ ಇದ್ರು, <laughs> ಬೇಜಾರು ಮಾಡ್ಕೊತ ಇದ್ರು, ವಾ ಇಷ್ಟು ತ್ರಾಸ ಆಕತ್ತಲ್ಲ ನಿನಗೆ ಅಂಥೇಳಿ. ನನಗೆ ನಿಜವಾಗ್ಲೂ ಒಂದು ನಮ್ದು ಇದೊಂದು ಟೀಮ್ ಚೆನ್ನಾಗೈತಿ, ಖುಷಿ ಪಡ್ಬೇಕು ಮತ್ತು ನಿಜವಾಗ್ಲೂ.
ಒಂಥರ ಚೆನ್ನಾಗಿತ್ತು ನಮ್ಮದು ಈ ಮಡಿಕೇರಿ ಟ್ರಿಪ್ ಮಾತ್ರ ಸಖತ್ತಾಗಿತ್ತು ನೋಡ್ರಿ. ಸಖತ್ತಾಗಿ ಎಂಜಾಯ್ ಮಾಡಿ ಬಂದ್ವಿ. ಒಂಥರ ಇದು ಸೆಕೆಂಡ್ ಟೈಮ್ ಇವ್ರ ಜೊತೆ ನಾನು ಈ ಥರ ಲಾಂಗ್ ಜರ್ನಿ ಟ್ರಿಪ್ ಥರ ಮಾಡ್ತಾ ಇರೋದು. ಸೊ ಫಸ್ಟ್ ಟೈಮ್ ಹೋದಾಗೂ ಅಷ್ಟೇ ತುಂಬಾ ಎಂಟರ್ಟೈನ್ಮೆಂಟು ತುಂಬ ಚೆನ್ನಾಗಿತ್ತು. ಸೊ ಈ ಸಲನೂ ಹಾಗೆ ಆಯಿತು ನೋಡ್ರಿ. ಸೊ ಲಾಸ್ಟ್ ಟೈಮ್ ಲಾಸ್ಟಿಗೆ ಒನ್ ಟೈಮ್ ಇನ್ನು ಅಲ್ಲೇ ಆಲ್ರೆಡಿ ಮುಗ್ಯಾಕೆ ಬಂತು. ಅದು ಬೆಂಕಿ ಹೋಗಕ್ಕಂತೂ ಬಿಡಲೇ ಇಲ್ಲ ಬಿಡ್ರಿ. ಅದ್ರಾಗ ಇರೋ ಅವ್ರು ಕೊಟ್ಟಿದ್ದ ಡೀಸೆಲ್ ಪೂರ್ತಿ ಖಾಲಿ ಮಾಡಿಬಿಟ್ವಿ. ಆ ಥರ ಲಾಸ್ಟಿಗೆ ಒಂದು ಅದು ಮಮ್ಮ ಮಮ್ಮ ಅಂಥೇಳಿ ಒಂದು ಯಾವುದೋ ತಮಿಳ್ ಸಾಂಗು, I don't know ಯಾವುದದು ಸಾಂಗ್ ಅಂಥೇಳಿ, ಬಟ್ ಮ್ಯೂಸಿಕ್ ಬಂದರೆ ಸಾಕು. ನಾನು ನಿಜವಾಗ್ಲೂ ಗೋವಾಕ್ಕೆ ಹೋದಾಗ ನಾವು ಆ ಸಾಂಗ್ ತಿರ್ಗಾ ತಿರ್ಗಾ ಹಾಕೊಂಡು ಡ್ಯಾನ್ಸ್ ಮಾಡಿದ್ವಿ. ಈಗೂ ಕೂಡ ಅದೇ ಸಾಂಗ್ ಹಾಕೊಂಡು ಲಾಸ್ಟಿಗೆ ಒನ್ ಟೈಮ್ ಎಲ್ಲರೂ ಡ್ಯಾನ್ಸ್ ಮಾಡಿಬಿಡೋಣ, ಇನ್ನೇನು ಮಲ್ಗಕ್ಕೆ ಹೋದ್ರಾಯ್ತು, ಸೊ ಟೈಮ್ನು ಮುಗಿಯಕ್ಕೆ ಬಂತಲ್ಲ ಅಂತ ಹೇಳಿ ಲಾಸ್ಟಿಗೆ ಒನ್ ಟೈಮ್ ಎಲ್ಲರೂ ಒಂದು ಡ್ಯಾನ್ಸ್ ಮಾಡಿದ್ವಿ ನೋಡ್ರಿ. ನಮ್ದು ಮಡಿಕೇರಿ ಟ್ರಿಪ್ ಹಿಂಗೆ ಎಂಜಾಯ್ ಮಾಡಿದ್ವಿ ನೋಡ್ರಿ. ಸೊ ನೀವೆಲ್ಲ ಟ್ರಿಪ್ಪಿಗೆ ಹೋದಾಗ ಹೆಂಗೆ ಎಂಜಾಯ್ ಮಾಡ್ತೀರಿ, ಏನು ಮಿಸ್ ಮಾಡ್ದೆ ಕಮೆಂಟ್ ಹಾಕ್ರಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ, ಅಂದರೆ ಇಲ್ಲಿಗಂತೂ ಮಡಿಕೇರಿ ಟ್ರಿಪ್ ಕ್ಲೋಸ್ ಆತು ನೋಡ್ರಿ ನಮ್ದು. ಸೊ ಟ್ರಿಪ್ದೆಲ್ಲ ಹಾಕಿದ್ದೆ, ಬಟ್ ಇದು ಇದೊಂದು ಎಂಟರ್ಟೈನ್ಮೆಂಟ್ ನಾವು ಡ್ಯಾನ್ಸ್ ಮಾಡಿದ್ದು ಸಪ್ರೇಟಾಗಿ ಹಾಕಿದ್ರಾತಂತೇಳಿ ಹಾಕಿದ್ದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Thank you, thank you for watching.